ದಿನಾಂಕ 6/4/2025ರಂದು ಗುಂಡ್ಲುಪೇಟೆ ತಾಲೂಕಿನ ಸುಲ್ತಾನ್ ಬತ್ತೇರಿ ರಸ್ತೆಯ ಕಗ್ಗಳದ ಹುಂಡಿಯಿಂದ ಮದ್ದೂರು ಚೆಕ್ಪೋಸ್ಟ್ ತನಕ ಪಾದಯಾತ್ರೆಯನ್ನು ಕನ್ನಡ ಪರ ಹಾಗೂ ಪ್ರಗತಿಪರ ಸಂಘಟನೆಗಳು ಮತ್ತು ರೈತ ಪರ ಸಂಘಟನೆಗಳು ಹಾಗೂ ಕರ್ನಾಟಕದ ಹಲವು ಜಿಲ್ಲೆಗಳಿಂದ ಹಮ್ಮಿಕೊಳ್ಳಲಾಯಿತು. ಈ ಪಾದಯಾತ್ರೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಆರ್ ಮೋಹನ್, ಜಿಲ್ಲಾ ಘಟಕದ ಉಪಾಧ್ಯಕ್ಷರಾದ ರಿಯಾಜ್ ಪಾಷಾ, ತಾಲೂಕು ಅಧ್ಯಕ್ಷರಾದ ಮಂಜು ಆರ್, ಗುಂಡ್ಲುಪೇಟೆ ತಾಲೂಕು ಘಟಕದ ಹಾಗೂ ಜಿಲ್ಲಾ ಪದಾಧಿಕಾರಿಗಳಾದ ಜವರಾಜ್, ಪಾಳ್ಯ ಬಂಗಾರ್ ನಾಯ್ಕ್ ಸೇರಿದಂತೆ ಸಂಘಟನೆಯ ಹಲವಾರು ಪದಾಧಿಕಾರಿಗಳು ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ಹಾಗೆಯೇ ನನ್ನ ಮಿಮಿಕ್ರಿ ಯೂಟ್ಯೂಬ್ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫಾಲೋ ಮಾಡಿ. ನಮಸ್ಕಾರಗಳು.
ಈ ದಿನ ಏನೋ ಒಂದು ಗುಂಡ್ಲುಪೇಟೆ ತಾಲೂಕಿನಲ್ಲಿ ಬೃಹತ್ತಾಗಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ಪರಿಸರವಾದಿಗಳು ಹಾಗೂ ಸಮಾಜ ಚಿಂತಕರು, ಬುದ್ಧಿಜೀವಿಗಳು ಸೇರಿ ಏನು ಬಂಡೀಪುರ ಉಳಿಸಿ ಒಂದು ಆಂದೋಲನ ಪ್ರಾರಂಭಿಸಿದ್ದಾರೆ. ಸರ್ಕಾರಕ್ಕೆ ಈ ಮೂಲಕ ಒಂದು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವೇನಾದರೂ ಕೇರಳ ರಾಜ್ಯದ ಒಂದು ಆಮಿಷಕ್ಕೆ ಒಳಗಾಗಿ ರಾತ್ರಿ ಸಂಚಾರವನ್ನು ಏನಾದ್ರು ತೆರವುಗೊಳಿಸಿದ್ರೆ ಮುಂದೆ ಆಗ್ತಕ್ಕಂಥ ಒಂದು ಏನೇ ಒಂದು ಹೊಣೆ ಹೊರ್ತೀರಿ ನೀವು. ಈಗ ಏನಾಗಿದೆ, ಈಗಾಗಲೇ ರಾತ್ರಿ ಹಲವಾರು ಪ್ರಾಣಿಗಳು ಸಾವಿಗೀಡಾಗ್ತವೆ, ಅಪಘಾತಗಳು ಹೆಚ್ಚಾಗಿದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನೀವು ಏನು ತಮಿಳುನಾಡು ಸರ್ಕಾರ ಆಜ್ಞೆ ಮಾಡಿದೆ, ಆ ಥರ 6 ಗಂಟೆಗೆ, ಈ 6 ಗಂಟೆ ಸಂಜೆ 6 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆಗೆವರೆಗೆ ಬೇಕಾದರೆ ನಿಷೇಧ ಮಾಡಿ, ಅದನ್ನ ಬಿಟ್ಟು ನೀವು ಏನಾದರೂ ರಾತ್ರಿ ಸಂಚಾರ ತೆಗೆದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ, ಕಾವಲು ಪಡೆ, ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ಕರುನಾಡ ಯುವಶಕ್ತಿ ಎಲ್ಲ ಒಂದು ಸಂಘಟನೆಗಳನ್ನು ಒಗ್ಗೂಡಿಸ್ಕೊಂಡು ಗುಂಡ್ಲುಪೇಟೆಯಲ್ಲಿ ಬೃಹತ್ತಾದ ಒಂದು ಗುಂಡ್ಲುಪೇಟೆ ಬಂದ್ಗೆ ನಾವು ಕರೆ ಕೊಡ್ತೀವಿ ಅನ್ನೋ ಎಚ್ಚರಿಕೆಯನ್ನು ಸಹ ಈ ಮೂಲಕ ತಮಗೆ ಕೊಡ್ತಾ ಇದ್ದೀವಿ.
ಈ ದಿನ ಬಂಡೀಪುರ ಅಭಯಾರಣ್ಯವನ್ನು ಉಳಿಸುವ ಒಂದು ನಿಟ್ಟಿನಲ್ಲಿ ಪರಿಸರವಾದಿಗಳು ಹಾಗೂ ರೈತಪರ ಮುಖಂಡರುಗಳು ಹಾಗೂ ಇಲ್ಲಿ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಏನು ಒಂದು ಈ ಜನಾಂದೋಲನ ಇವತ್ತು ಬಹಳ ದೊಡ್ಡ ಮಟ್ಟಿಗೆ ಇವತ್ತು ಯಶಸ್ವಿಯಾಗಿದೆ. ಈ ಯಶಸ್ವಿಗೆ ಕಾರಣ ನಾವು ಉಸಿರಾಡಬೇಕಾದ್ರೂ ಸಹ ನಮಗೆ ಆಮ್ಲಜನಕ ಬೇಕು. ಆಮ್ಲಜನಕ ಎಲ್ಲೋ ದುಡ್ಡು ಕೊಟ್ಟು ತಗೊಳ್ಳೋ ಅಂಥ ವಸ್ತು ಅಲ್ಲ, ಅದು ಈ ಕಾಡಿನಿಂದ, ಈ ಮರ ಗಿಡಗಳಿಂದ ನಮಗೆ ಕೊಡ್ತಕ್ಕಂಥ ಒಂದು ಜೀವ. ಆ ಒಂದು ಆಮ್ಲಜನಕವನ್ನು ನಾವು ಇವತ್ತು ಪಡಿಬೇಕು ಅಂತ ಹೇಳಿದ್ರೆ, ಮನುಷ್ಯ ಆರೋಗ್ಯಕರವಾಗಿ ಜೀವನ ಮಾಡಬೇಕು ಅಂತ ಹೇಳಿದ್ರೆ ಈ ಉತ್ತಮವಾದಂಥ ಮಳೆಯಾಗಿ ಬೆಳೆ ಬರಬೇಕು ಅಂತ ಹೇಳಿದ್ರೆ ಅದಕ್ಕೆಲ್ಲ ಮೂಲ ಕಾರಣನೇ ನಮಗೆ ಪರಿಸರ. ಪರಿಸರ ಅಂದರೆ ನಮ್ಮ ಕಾಡು, ನಮ್ಮ ಈ ಕಾಡಿನ ಸಂಪತ್ತು, ಈ ಪ್ರಾಣಿ ಸಂಕುಲ. ಇದನ್ನ ಉಳಿಸೋ ನಿಟ್ಟಿನಲ್ಲಿ ಈಗಾಗಲೇ ಎಲ್ಲ ಕನ್ನಡ ಪರ ಸಂಘಟನೆಗಳು, ರೈತಪರ ಸಂಘಟನೆಗಳು, ಪರಿಸರವಾದಿಗಳು ಎಲ್ಲರೂ ಸಹ ಈ ದಿನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗುಂಡ್ಲುಪೇಟೆಗೆ ಆಗಮಿಸಿ ಈ ಒಂದು ಹೋರಾಟವನ್ನು ಮಾಡುವ ಮುಖಾಂತರ ಈ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆಯನ್ನ ಸಹ ಇವತ್ತು ಬಾರಿಸಿದೀವಿ. ಇದು ಪ್ರಥಮ ಹಂತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಮುಂದಿನ ದಿನಗಳಲ್ಲಿ ಏನಾದರೂ ಇವರು ರಾತ್ರಿ ಸಂಚಾರವನ್ನ ನಾವು ತೆರವುಗೊಳಿಸಿ ಸಂಚಾರಕ್ಕೆ ಅನುವು ಮಾಡಿಕೊಡ್ತೀವಿ ಅನ್ನೋ ಏನಾದರೂ ಕಲ್ಪನೆಗಳನ್ನ ಈ ಸರ್ಕಾರದ ಪ್ರತಿನಿಧಿಗಳು, ಜನಪ್ರತಿನಿಧಿಗಳೇನಾದರೂ ಇಟ್ಕೊಂಡಿದ್ರೆ ಅದನ್ನ ಹಿಂದಿಗೆ ಕೈಬಿಡಿ. ಯಾಕೆಂದ್ರೆ ಈ ಜನಕ್ಕಿಂತ ಯಾರು ಮುಖ್ಯ ಅಲ್ಲ. ಈ ಸರ್ಕಾರವನ್ನ ಬರ್ಸ್ಬೇಕಾದ್ರೂ ಸಹ ಸರ್ಕಾರಕ್ಕೆ ಜನರೇ, ಸರ್ಕಾರನ ಉರುಳಿಸ್ಬೇಕಾದ್ರೂ ಎಲ್ಲ ಈ ಜನರ ಕೈಯಲ್ಲೇ ಇದೆ. ಅದಕ್ಕೆ ತಾವ್ಯಾರು ಅವಕಾಶವನ್ನ ಮಾಡಿಕೊಡ್ಬಾರ್ದು. ಈಗಾಗಲೇ ನಮ್ಮ ಗುಂಡ್ಲುಪೇಟೆ ತಾಲೂಕಿನಾದ್ಯಂತ ಈ ಏನು ಒಂದು ಕೋರೆಗಳು, ಬಿಳಿ ಕಲ್ಲು ಕೋರೆಗಳು, ಕರಿಕಲ್ಲು ಕೋರೆಗಳು, ಇದನ್ನೆಲ್ಲ ಒಂದು ಬಹು ದೊಡ್ಡ ಮಟ್ಟದಲ್ಲಿ ಲಾಬಿ ಮಾಡಿ ಎಲ್ಲ ಈಗಾಗಲೇ ಬೆಟ್ಟ ಗುಡ್ಡಗಳನ್ನೆಲ್ಲ ಕರಗಿಸಿ ಈ ಭಾಗದಲ್ಲಿ ಭೂಕುಸಿತ ಆಗೋ ಒಂದು ದಿನಗಳು ಹತ್ರ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಮುಂದಿನ ದಿನಗಳಲ್ಲಿ ಏನೋ ರಾತ್ರಿ ಸಂಚಾರವನ್ನ ಕೊಟ್ರೆ ಬಹು ದೊಡ್ಡ ಮಟ್ಟದಲ್ಲಿ ಲಾಬಿ ನಡೆಯುತ್ತೆ. ಇಲ್ಲಿರ್ತಕ್ಕಂಥ ನಮ್ಮೆಲ್ಲ ಖನಿಜ ಸಂಪತ್ತು ಹಾಳಾಗ್ತದೆ, ಪ್ರಾಣಿ ಸಂಕುಲ ಕಡಿಮೆ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಇನ್ನು ಮುಂದಿನ ದಿನಗಳಲ್ಲಿ ಏನಾದರೂ ಇದೇ ರೀತಿ ಮುಂದುವರೆದ್ರೆ ಪ್ರಗತಿಪರ ಸಂಘಟನೆಗಳ ಎಲ್ಲ ಒಕ್ಕೂಟವನ್ನು ನಾವು ಸೇರಿಸ್ಕೊಂಡು ಈ ಗುಂಡ್ಲುಪೇಟೆ ಬಂದ್ಗೆ ಕರೆಯನ್ನ ಕೊಟ್ಟು ಈ ಒಂದು ಇದನ್ನ ನಾವು ಅಂತ್ಯ ಆಡ್ತೀವಿ ಅನ್ನೋ ಮಾತನ್ನ ಹೇಳ್ತೀವಿ. ನಾವು ಸ್ನೇಹಕ್ಕೆ ಇವಾಗ ಬದ್ಧರಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮನ್ನ ನೀವು ಸಮರಕ್ಕೆ ಕರಿಬೇಡಿ ಅನ್ನೋ ಒಂದು ಎಚ್ಚರಿಕೆಯನ್ನು ಸಹ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಲವಾರು ಪ್ರಕೃತಿ ವಿಕೋಪಗಳು ಏನು ಮಳೆ ಆದ್ರೂ ಸಹ ಬೆಳೆ ಬೆಳೆಯೋದು ಕಷ್ಟ ಆಗ್ತಕ್ಕಂಥ ಸಂದರ್ಭ. ಯಾಕೆ ಕಾಡು ವಿನಾಶದ ಅಂಚಿಗೆ ಹೋದ್ರೆ ಮನುಷ್ಯ ವಿನಾಶದ ಅಂಚಿಗೆ ತಲುಪದ ಅನ್ನೋದೇ ಬಹುಮುಖ್ಯ. ಇದನ್ನ ಪ್ರತಿಯೊಬ್ರು ಅರ್ಥ ಮಾಡ್ಕೊಂಡಿದೀವಿ. ಈಗಾಗಲೇ ಬಣ್ಣಾರಿ, ತಮಿಳುನಾಡಿಗೆ ಸೇರಿದಂತ ಬಣ್ಣಾರಿ ಘಾಟ್ನಲ್ಲಿ ಸಂಜೆ 6 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆ ತನಕ ವಾಹನ ಸಂಚಾರವನ್ನ ಈಗಾಗಲೇ ನಿಷೇಧ ಮಾಡಿದೆ. ಈಗಾಗಲೇ ಒಂದೊಂದು ವರ್ಷ ಆಗಿದೆ. ಅಲ್ಲಿ ಜನರ ಸಹಕಾರ ಕೊಡ್ತಾ ಇದ್ದಾರೆ ಅದಕ್ಕೆಲ್ಲ. ಏಕೆ ಅಂದ್ರೆ ಆ ಭಾಗದಲ್ಲೂ ಕಾಡು ದಟ್ಟವಾಗಿದೆ. ಅದನ್ನ ಅಲ್ಲಿ ಪರಿಸರವಾದಿಗಳು, ಪ್ರಜ್ಞಾವಂತ ಸಮಾಜದವರು ಎಲ್ಲರೂ ಅದಕ್ಕೆ ಬೆಂಬಲವನ್ನ ಕೊಟ್ಟದ ಕಾರಣ ಬೆಳಿಗ್ಗೆ ಸಂಜೆ 6ರಿಂದ ಬೆಳಿಗ್ಗೆ 6ಕ್ಕೆ ಅಲ್ಲಿ ದೊಡ್ಡ ವೆಹಿಕಲ್ಗಳು ಹೋಗೋದಕ್ಕೆ ಅವಕಾಶ ಮಾಡಿರೋದು. ಇಲ್ಲಿ ಈಗಾಗಲೇ ಏನು ರಾತ್ರಿ 9ರಿಂದ ಬೆಳಿಗ್ಗೆ 6 ಗಂಟೆ ತನಕ ವೆಹಿಕಲ್ಗಳನ್ನ ಸಂಚಾರವನ್ನ ನಿಷೇಧ ಮಾಡಿರೋದ್ರಿಂದ ಪ್ರಾಣಿ ಸಂಕುಲಕ್ಕೆ ಅನುಕೂಲ ಆಗಿದೆ. ಇಲ್ಲ ಅಂದ್ರೆ ಅನಾನುಕೂಲ ಆಗುತ್ತೆ.
ಆದ್ರಿಂದ ಸರ್ಕಾರಗಳು ಈಗಾಗಲೇ ಏನು ಇಲ್ಲಿ ಬೆರಳೆಣಿಕೆಯಷ್ಟು ಜನ ಇವತ್ತು ಸೇರಿರ್ತಕ್ಕಂಥದ್ದು ನಿಮಗೆ ಮೊದಲನೇ ಹೆಜ್ಜೆ, ಒಂದು ನಿಮಗೆ ಎಚ್ಚರಿಕೆಯನ್ನ ಶಾಂತಿಯುತವಾಗಿ ಕೊಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಏನಾದ್ರೂ ನೀವು ಅಂತ ಮಟ್ಟಕ್ಕೆ ಕೈ ಹಾಕಿದ್ರೆ ನಿಷೇಧವನ್ನ ತೆರವುಗೊಳಿಸಿ ಸಂಚಾರವನ್ನ ನಾವು ಕೊಡ್ತೀವಿ ಅನ್ನೋದೇನಾದ್ರೂ ಕಂಡು ಬಂದಂತ ಸಂದರ್ಭದಲ್ಲಿ ಈ ಏನು ಜನಸಾಗರ ಇಲ್ಲಿದೆ ಇದರ 100 ಪಟ್ಟು ಜನಸಾಗರ ಬೆಂಬಲ ಕೊಡುತ್ತೆ ಅಂತ ನಾವು ಭಾವಿಸ್ತಾ ಇದೀವಿ. ಹಾಗೇನಾದ್ರು ಆದ್ರೆ ನಾವು ಯಾವುದೇ ಕಾರಣಕ್ಕೂ ಗುಂಡ್ಲುಪೇಟೆ ಹಾಗೂ ಕರ್ನಾಟಕದ ಮೂಲ ಮೂಲೆಯಿಂದನೂ ಇವತ್ತು ಪರಿಸರವಾದಿಗಳಾಗಿರ್ಬೋದು.
ಹೇಳಿಕಾಗಿ ಹೋರಾಟ. ಉಳಿಸಿ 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 ಉಳಿಸಿ. ಈಗ ಬಂದ್ರೆ.